ನಮಸ್ಕಾರ, ಮೆಗಾ ವಾರ್ತೆಗಳಿಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಶಾಲೆಗಳಿಗೆ ಕೊರೋನಾ ಮಾರ್ಗಸೂಚಿ, ಕೆಮ್ಮು, ನೆಗಡಿ, ಜ್ವರ ಇರುವ ಮಕ್ಕಳನ್ನ ಶಾಲೆಗೆ ಕಳಿಸದಂತೆ ಜಾಗೃತಿ. ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ನಿರ್ದೇಶನಾಲಯ ಪ್ರಾರಂಭಿಸಲು ಆಗ್ರಹಿಸಿ ನೌಕರರಿಂದ ಅನಿರ್ದಿಷ್ಟ ಧರಣಿ ಪ್ರಾರಂಭ. ಮುನ್ನೂರು ಕಾಪು ಸಮಾಜದಿಂದ ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬ ಜೂನ್ 5ರಿಂದ 12ರವರೆಗೆ ಆಯೋಜನೆ. ಕಲ್ಲೆಳೆಯುವ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮ. ಸಿಎಂ ಸಿದ್ದರಾಮಯ್ಯ, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಭಾಗಿ. ಎ ಪಾಪರೆಡ್ಡಿ. ಮತ್ತು ನಗರಸಭೆ ಮಾಜಿ ಸದಸ್ಯ ಮೆಹಬೂಬ್ ನಿಧನ. ಈಗ ವಾರ್ತೆಗಳ ವಿವರ. ರಾಜ್ಯದಲ್ಲಿ ಕೊರೋನಾ ಸೋಂಕು ಮತ್ತೆ ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹೊಸ ಮಾರ್ಗಸೂಚಿಗಳನ್ನ ಹೊರಡಿಸಿದ್ದು, ಶಾಲಾ ಮಕ್ಕಳು ಹಾಗೂ ಸಿಬ್ಬಂದಿಯ ಸುರಕ್ಷತೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಶಾಲೆಗಳಲ್ಲಿ ಮಕ್ಕಳಿಗೆ ಕೆಮ್ಮು, ನೆಗಡಿ ಮತ್ತು ಜ್ವರದ ಲಕ್ಷಣಗಳು ಕಂಡುಬಂದಲ್ಲಿ ಶಾಲೆಯ ಶಿಕ್ಷಕರು ತಪಾಸಣೆ ನಡೆಸಿ ಪೋಷಕರಿಗೆ ಮಾಹಿತಿ ನೀಡುವಂತೆ ಸೂಚಿಸಿದೆ. ಬೇಸಿಗೆ ರಜೆಯ ನಂತರ ಇದೀಗ ರಾಜ್ಯದಲ್ಲಿ ಶಾಲೆಗಳು ಪುನರಾರಂಭಗೊಂಡಿದ್ದು, ಕೋವಿಡ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯು ಶಾಲಾ ಶಿಕ್ಷಣ ಇಲಾಖೆಗೆ ಶಾಲೆಗಳಲ್ಲಿ ಕೋವಿಡ್ ಮಾರ್ಗಸೂಚಿಯನ್ನು ಅನುಸರಿಸುವಂತೆ ಸೂಚನೆ ನೀಡಿದೆ. ಕೊರೋನಾ ಸೋಂಕು ಹರಡುವಿಕೆಯನ್ನು ತಡೆಗಟ್ಟಲು ಜಿಲ್ಲೆಯ ಎಲ್ಲಾ ಸರ್ಕಾರಿ, ಅನುದಾನಿತ ಹಾಗೂ ಖಾಸಗಿ ಶಾಲೆಗಳಲ್ಲಿ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಆದೇಶ ಹೊರಡಿಸಿದ್ದಾರೆ. ಶಾಲೆಗಳ ಆಡಳಿತ ಮಂಡಳಿಗಳು ಮತ್ತು ಶಿಕ್ಷಕರು ಈ ಆದೇಶವನ್ನು ತಕ್ಷಣದಿಂದ ಅನುಸರಿಸಲು ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಜಿಲ್ಲೆಯ ಎಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಇಂದಿನಿಂದ ಶಾಲೆಗಳಲ್ಲಿ ಮಕ್ಕಳಿಗೆ ತಪಾಸಣೆ ಮಾಡಲು ಸೂಚನೆ ನೀಡಲಾಗಿದೆ. ಮಕ್ಕಳಲ್ಲಿ ಜ್ವರ, ಕೆಮ್ಮು, ನೆಗಡಿ, ಕೊರೋನಾ ಸಂಬಂಧಿತ ಯಾವುದೇ ಲಕ್ಷಣಗಳು ಕಾಣಿಸಿಕೊಂಡರೆ ಪಾಲಕರಿಗೆ ಮಾಹಿತಿ ನೀಡಿ ಚಿಕಿತ್ಸೆ ಕೊಡಿಸಲು ಸೂಚಿಸಿದ ಹಿನ್ನೆಲೆಯಲ್ಲಿ ಶಾಲೆಗಳಲ್ಲಿ ಶಿಕ್ಷಕರು ಜ್ವರ, ಕೆಮ್ಮು ಮತ್ತು ನೆಗಡಿ ಜ್ವರ ಕಾಣಿಸಿಕೊಂಡ ಮಕ್ಕಳನ್ನ ಗುರುತಿಸಿ ಪೋಷಕರಿಗೆ ಸಲಹೆ ನೀಡಬೇಕಾಗಿದೆ. ಕೆಮ್ಮು, ನೆಗಡಿ, ಜ್ವರ ಇರುವಂತಹ ಮಕ್ಕಳು ಪೂರ್ಣ ಗುಣಮುಖವಾದ ಮೇಲೆ ಶಾಲೆಗೆ ಕಳುಹಿಸಿಕೊಡಲು ಪೋಷಕರಿಗೆ ಮಾಹಿತಿ ನೀಡುತ್ತಿದ್ದು, ಶಾಲೆಗಳಲ್ಲಿ ಸಿಬ್ಬಂದಿ ಮತ್ತು ಶಿಕ್ಷಕರಿಗೆ ಈ ಕುರಿತು ಸೂಕ್ತ ಜಾಗೃತಿ ನೀಡಲಾಗುತ್ತಿದೆ. ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಜ್ವರ, ಕೆಮ್ಮು, ನೆಗಡಿ ಕಾಣಿಸಿಕೊಂಡರೆ ಅವರಿಗೂ ಕೂಡ ವೈದ್ಯಕೀಯ ಸಲಹೆಯೊಂದಿಗೆ ವಿಶ್ರಾಂತಿ ನೀಡಬೇಕು. ಸೋಂಕಿನ ಲಕ್ಷಣಗಳಿದ್ದರೂ ಶಾಲೆಗೆ ಬರುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
ಗತಿಸಿ ಹೋದ ಘಟನೆಗಳ ಬಗ್ಗೆ ಹೇಳುವುದೇ ಇತಿಹಾಸ. ಆಧಾರ ಇಲ್ಲದೆ ಇತಿಹಾಸ ಇಲ್ಲ.
ಇತಿಹಾಸದ ಪಿತಾಮಹ ಹೆರೋಡೋಟಸ್. ಗತಿಸಿ ಹೋದ ಘಟನೆಗಳ ಬಗ್ಗೆ ಹೇಳುವುದೇ ಇತಿಹಾಸ. ಆಧಾರ ಇಲ್ಲದೆ ಇತಿಹಾಸ ಇಲ್ಲ. ಇತಿಹಾಸದ ಪಿತಾಮಹ ಹೆರೋಡೋಟಸ್.
ಮರಣ ಮತ್ತು ಉಪದಾನ ಯೋಜನೆಯನ್ನ ವಿಸ್ತರಿಸುವುದು, ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡುವುದು, ಹೆಚ್ಚುವರಿ ಕಾರ್ಯಭಾರಕ್ಕೆ 10%ರಷ್ಟು ವಿಶೇಷ ಭತ್ಯೆ ಮಂಜೂರು ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಿಂದ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸಲಾಯಿತು. ವಸತಿ ಶಾಲೆಗಳ ನೌಕರರಿಗೆ ಎನ್ಪಿಎಸ್ ಯೋಜನೆಗೆ ಒಳಪಡುವ ರಾಜ್ಯ ಸರ್ಕಾರಿ ನೌಕರರಿಗೆ 2006ರಿಂದ ಅನ್ವಯವಾಗುವಂತೆ ಮರಣ ಮತ್ತು ನಿವೃತ್ತ ಉಪದಾನ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ನೌಕರರಿಗೆ ಈ ಯೋಜನೆ ಸೌಲಭ್ಯವನ್ನು ನೀಡಲಾಗಿಲ್ಲ. ಇದು ಸಹಜ ನ್ಯಾಯದ ಉಲ್ಲಂಘನೆಯಾಗಿದ್ದು, ಕೂಡಲೇ ವಸತಿ ಶಿಕ್ಷಣ ಸಂಸ್ಥೆಗಳ ನೌಕರರಿಗೆ ಮರಣ ಮತ್ತು ನಿವೃತ್ತಿ ಉಪದಾನ ಯೋಜನೆಯನ್ನ ವಿಸ್ತರಿಸಬೇಕು ಎಂದು ಆಗ್ರಹಿಸಿದರು. ಕ್ರೈಸ್ ಕಾಯಂ ಬೋಧಕರು, ಬೋಧಕೇತರ ವಸತಿ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿರುವ ಗೃಹಗಳಲ್ಲಿ ವಾಸವಿರಬೇಕೆಂದು ನಿರ್ದೇಶಿಸಲಾಗಿದೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ವಸತಿ ಗೃಹಗಳಿಗೆ ಕ್ರೈಸ್ ನೌಕರರು ಹೆಚ್ಚಾಗಿ ಬಾಡಿಗೆ ಪಾವತಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕ್ರೈಸ್ ನೌಕರರಿಗೆ ಹಂಚಿಕೆ ಮಾಡಲಾದ ವಸತಿ ಗೃಹಗಳಿಗೆ ಮನೆ ಬಾಡಿಗೆ ಭತ್ಯೆಯನ್ನ ಕಡಿತಗೊಳಿಸಬಾರದೆಂದು ಒತ್ತಾಯಿಸಿದರು. ನವೋದಯ ವಿದ್ಯಾಲಯಗಳು, ಏಕಲವ್ಯ ಮಾದರಿ ವಸತಿ ಶಾಲೆಗಳ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗೆ ಮೂಲ ವೇತನದ 10%ರಷ್ಟು ವಿಶೇಷ ಭತ್ಯೆಯನ್ನ ನೀಡಲಾಗುತ್ತಿದೆ. ಶಿಕ್ಷಣ ಇಲಾಖೆಯ ಶಿಕ್ಷಕರಿಗಿಂತ ವಸತಿ ಶಾಲೆಗಳ ಶಿಕ್ಷಕರಿಗೆ ಹೆಚ್ಚಿನ ಕಾರ್ಯಭಾರವಿರುವುದರಿಂದ ಕ್ರೈಸ್ ನೌಕರರಿಗೆ 10%ರಷ್ಟು ವಿಶೇಷ ಭತ್ಯೆಯನ್ನ ನೀಡಬೇಕು ಎಂದು ಮನವಿ ಮಾಡಿದರು.
ಬೇಕು ಗ್ಯಾರಂಟಿ, ಬೇಕೇ ಬೇಕು, ಬೇಕೇ ಬೇಕು. ರಚಿಸಿ ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. We want, we want. ಎಲ್ಲಿಯವರೆಗೂ ಹೋರಾಟ? We want, we want. ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೂ ಹೋರಾಟ? ನಮಗೂ ಬೇಕು ಗ್ಯಾರಂಟಿ, ಬೇಕೇ ಬೇಕು, ಬೇಕೇ ಬೇಕು. We want.
ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕ್ರೈಸ್ತ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ 826 ವಸತಿ ಶಾಲೆಗಳಲ್ಲಿ ಕಾಯಂ ನೌಕರರಾಗಿ 6800 ಸಿಬ್ಬಂದಿ ವರ್ಗದವರು ನಾವು ಏನಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಇಲಾಖೆಯ ನಮ್ಮ ಅಧೀನದ ಸಂಘದ ಅಧೀನದ ಮೈನಾರಿಟಿ ಶಾಲೆಗಳಿಗೆ ಈಗಾಗಲೇ ಇಲಾಖೆಯ ವ್ಯಾಪ್ತಿಗೆ ಒಳಪಡಿಸಿಕೊಂಡು ಅಲ್ಲಿರ್ತಕ್ಕಂಥ ನೌಕರರಿಗೆ ಎಲ್ಲ ಸರ್ಕಾರಿ ಸವಲತ್ತುಗಳು DCRG ಆಗಿರ್ಬೋದು, KGRD ಆಗಿರ್ಬೋದು, ಅವ್ರಿಗೆ HRA ಕಡಿತ ಆಗದಿರೋದು ಆಗಿರ್ಬೋದು, ಎಲ್ಲವೂ ಸವಲತ್ತು ಅವರುಗಳಿಗೆ ಕೊಡ್ತಾ ಇದ್ದಾರೆ ಸೌಲಭ್ಯಗಳು. ಆದರೆ ಇದೇ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ SC, ST ಮತ್ತು BC ವಸತಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು 6800 ಸಿಬ್ಬಂದಿಗಳಿಗೆ ಇದುವರೆಗೂ ಕೂಡ ನಮಗೆ ಯಾವುದೇ ಸರ್ಕಾರಿ ಸವಲತ್ತುಗಳಿಲ್ಲ. ಆ ಸವಲತ್ತುಗಳು ಬೇಕು, ನಮಗೆ ನಿರ್ದೇಶನಾಲಯ ಬೇಕು ಅಂತೇಳಿ ಕಳೆದ 26, 27, 28ನೇ ತಾರೀಕು ಬೆಂಗಳೂರಿನ ಉದ್ಯಾನವನದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ವಿ. ಅಲ್ಲಿಂದ ಯಾವುದೇ ಸ್ಪಂದನೆ ನೀಡದಲ್ಲಿ ನಾವು ಜಿಲ್ಲಾ ಹಂತದಲ್ಲಿ ಹಂತ ಹಂತವಾಗಿ 29, 30 ಮತ್ತು 31 ಕಪ್ಪು ಬಟ್ಟೆ ಧರಿಸ್ಕೊಂಡು ಏನಪ್ಪ ಅಂದ್ರೆ ಕ್ಲಾಸ್ಗಳನ್ನು ಬಹಿಷ್ಕಾರ ಮಾಡಿ ಅಸಹಕಾರವನ್ನು ತೋರಿದೀವಿ. ಅದಾದ್ಮೇಲೆ 31ನೇ ತಾರೀಕು ನಮ್ಮ ಜಿಲ್ಲೆಯ ಅಂಬೇಡ್ಕರ್ ವೃತ್ತದಿಂದ ಹಿಡಿದು ಕನಿಷ್ಠ ಸುಮಾರು 5 ಕಿಲೋಮೀಟರ್ವರೆಗೂ ಹೊಸ ಜಿಲ್ಲಾಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ನಾವೇನಪ್ಪ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಈಗ 2ನೇ ತಾರೀಕಿಂದ ನಮ್ಮ ಟಿಪ್ಪು ಸುಲ್ತಾನ್ ಗಾರ್ಡನ್ನಲ್ಲಿ ಅನಿರ್ದಿಷ್ಟ ಅವಧಿ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಎಲ್ಲರೂ ಅನಿರ್ದಿಷ್ಟ ಅವಧಿವರೆಗೂ ಕೂಡ ನಾವು ಮುಷ್ಕರವನ್ನು ಮುಂದುವರಿಸ್ತೀವಿ ಅಂತೇಳಿ ನಮ್ಮ ರಾಜ್ಯ ಸಂಘಟನೆಯಿಂದ ನಿರ್ದೇಶನ ಬಂದಂತೆ ನಾವು ಕಾರ್ಯಕರ್ತರಾಗಿದ್ದೀವಿ. ನಮ್ದು ಏನು ಹೋರಾಟ, ನಮ್ಮ ಆಶ್ವಾಸನೆಗಳಿಗೆ, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಹೆಸರು ಶ್ರೀಶೈಲ್ ನಾಯಕ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ರಾಯಚೂರು.
ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಶ್ರೀಶೈಲ ನಾಯಕ್, ರುದ್ರೇಶ್ ಸಾಬಗೌಡ, ರಾಧಾಕೃಷ್ಣ, ಈರಣ್ಣ, ಸಂಗಮೇಶ್ ಕೊಳ್ಳಿ, ಅಂಜನಾ, ವೀರೇಶ್, ಯಮನೂರಪ್ಪ, ಕವಿತಾ, ವೀಣಾ ಸೇರಿದಂತೆ ಅನೇಕರಿದ್ದರು. ಮುನ್ನೂರು ಕಾಪು ಸಮಾಜದಿಂದ ಕಳೆದ 25 ವರ್ಷಗಳಿಂದ ಆಚರಿಸಲಾಗುತ್ತಿರುವ ಮುಂಗಾರು ಸಾಂಸ್ಕೃತಿಕ ಹಬ್ಬ ಬೆಳ್ಳಿ ಹಬ್ಬ ಸಂಭ್ರಮಕ್ಕೆ ಕಾಲಿಟ್ಟಿದೆ. ಈ ಬಾರಿ ಜೂನ್ 5ರಿಂದ 12ರವರೆಗೆ ಬಾರದ ಕಲ್ಲು ಎಳೆಯುವ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಆಚರಣಾ ಸಮಿತಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಎ ಪಾಪರೆಡ್ಡಿ ಹೇಳಿದರು. ಅವರು ಭಾನುವಾರ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜೂನ್ 5ರಂದು ಸದ್ಭಾವನಾ ಓಟ ಕಾರ್ಯಕ್ರಮ ನಡೆಯಲಿದೆ. ಅಂದು ವೀರಾಂಜನೇಯ ಕಲ್ಯಾಣ ಮಂಟಪದಿಂದ ಪ್ರಾರಂಭವಾಗಿ ಶ್ರೀ ಮಾತಾ ಲಕ್ಷ್ಮಮ್ಮ ದೇವಿ ದೇವಸ್ಥಾನದವರೆಗೆ ನಡೆಯಲಿದೆ. ಅಂದು ಸಂಜೆ ಕವಿಗೋಷ್ಠಿಯೂ ಇರಲಿದೆ. ಜೂನ್ 6ರಂದು ರಂಗೋಲಿ ಸ್ಪರ್ಧೆ, ಸಂಜೆ ಚಿತ್ರಕಲಾ ಸ್ಪರ್ಧೆಗಳು ನಡೆಯಲಿವೆ. ಜೂನ್ 7ರಂದು ಸಂಜೆ ಎಲ್ಲಾ ಸಮಾಜದ ಸಾಧಕರನ್ನ ಗುರುತಿಸಿ ಸನ್ಮಾನಿಸಲಾಗುತ್ತದೆ. 57 ಜನ ಸಾಧಕರು, ಸಾಹಿತಿಗಳು, ವೈದ್ಯರು ಸೇರಿದಂತೆ ಅನೇಕರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಕಾರ್ಯಕ್ರಮವನ್ನ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಉದ್ಘಾಟಿಸಲಿದ್ದಾರೆ ಎಂದರು. ಜೂನ್ 8ರಂದು ಮುಂಗಾರು ಸಾಂಸ್ಕೃತಿಕ ಹಬ್ಬದ ಅಂಗವಾಗಿ ಸಂಜೆ ಬಸವೇಶ್ವರ ಕಾಲೋನಿಯಲ್ಲಿ ಕೇರಳ, ತಮಿಳುನಾಡು ಹಾಗೂ ಜಿಲ್ಲೆಯ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶನಗೊಳ್ಳಲಿವೆ. ಜೂನ್ 9ರಂದು ನಗರದ ಐಡಿಎಸ್ಎಂಟಿ ಲೇಔಟ್ನಲ್ಲಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನಗೊಳ್ಳುತ್ತದೆ. ಜೂನ್ 10ರಂದು ಬೋಳಮಾನದೊಡ್ಡಿ ರಸ್ತೆಯ ಶ್ರೀ ಶಾರದಾ ವಿದ್ಯಾನಿಕೇತನ ಶಾಲೆಯ ಬಳಿ ಸಾಂಸ್ಕೃತಿಕ ಪ್ರದರ್ಶನ ನಡೆಯುತ್ತದೆ. ಜೂನ್ 11ರಂದು ಗದ್ವಾಲ್ ರಸ್ತೆಯ ಶ್ರೀ ವೀರಾಂಜನೇಯ ಕಲ್ಯಾಣ ಮಂಟಪ, ಜೂನ್ 12ರಂದು ಗಂಜ್ ಕಲ್ಯಾಣ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದರು. ಜೂನ್ 10ರಿಂದ 3 ದಿನಗಳ ಕಾಲ ಭಾರದ ಕಲ್ಲೆಳೆಯುವ ಸ್ಪರ್ಧೆ ಪ್ರದರ್ಶನವಾಗಲಿದೆ. ಕಾರ್ಯಕ್ರಮವನ್ನ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಜೂನ್ 11ರಂದು 2 ಟನ್ ಭಾರದ ಕಲ್ಲೆಳೆಯುವ ಸ್ಪರ್ಧೆ ಅಖಿಲ ಭಾರತ ಮುಕ್ತವಾಗಿ ನಡೆಯಲಿದೆ. ಕಾರ್ಯಕ್ರಮವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದಾರೆ. ಅನೇಕ ಸಚಿವರುಗಳು, ಶಾಸಕರುಗಳು ಭಾಗವಹಿಸಲಿದ್ದಾರೆ ಎಂದರು. ಜೂನ್ 12ರಂದು 2.5 ಟನ್ ಭಾರದ ಕಲ್ಲೆಳೆಯುವ ಸ್ಪರ್ಧೆ ಅಂತಾರಾಜ್ಯಗಳ ಎತ್ತುಗಳು ಭಾಗವಹಿಸುವಿಕೆಯೊಂದಿಗೆ ಪ್ರಾರಂಭವಾಗುತ್ತದೆ. ಕಾರ್ಯಕ್ರಮವನ್ನ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಉದ್ಘಾಟಿಸಲಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಶ್ರೀ ಲಕ್ಷ್ಮಮ್ಮ ದೇವಿ ದೇವಸ್ಥಾನದ ಬಳಿ ಕೈಕಲ್ಲು ಎತ್ತುವ ಸ್ಪರ್ಧೆ, ಸಂಜೆ 5 ಗಂಟೆಗೆ ಕುಸ್ತಿ ಪಂದ್ಯಾವಳಿ ನಡೆಯುತ್ತದೆ. 8 ದಿನಗಳವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಎಲ್ಲಾ ಸಮಾಜದವರು, ರೈತರು ಭಾಗವಹಿಸುವಂತೆ ಮನವಿ ಮಾಡಿದರು.
5ನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ, 12ರವರೆಗೆ ಮುಗಿಯುತ್ತೆ. 5ನೇ ತಾರೀಕು ದಿನ ಮ್ಯಾರಥಾನ್ ರೇಸ್, ಸದ್ಭಾವನಾ ಓಟ ವೀರಾಂಜನೇಯ ಕಲ್ಯಾಣ ಮಂಟಪದಿಂದ ಪ್ರಾರಂಭ ಆಗಿ ಚಂದ್ರಕಾಂತ್ ಟಾಕೀಸ್, ಹೊಸ ಹೊಸ ಚೌರಸ್ತಾ, ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತ, ಮಾತಾ ಮಹಾಲಕ್ಷ್ಮಿ ಟೆಂಪಲ್ ಅಂತ ಹಾಲ್ಟ್ ಆಗ್ತದೆ. ಅದು 7:30ಕ್ಕೆ ಪ್ರಾರಂಭ ಆಗಿ ಅಲ್ಲಿ ಹಾಲ್ಟ್ ಆಗ್ತದೆ. ಅಂದು ಸಂಜೆ ಕವಿಗೋಷ್ಠಿ ಇದೆ. ಕವಿಗೋಷ್ಠಿ ಸಂಜೆ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ 6 ಗಂಟೆಗೆ. 6ನೇ ತಾರೀಕು ದಿನ ರಂಗೋಲಿ ಕಾರ್ಯಕ್ರಮ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಆಗ್ತದೆ. ಸಾಯಂಕಾಲ ಚಿತ್ರಕಲಾ ಪ್ರದರ್ಶನ, ಚಿತ್ರಕಲಾ ಕೊಂಚ. 7ನೇ ತಾರೀಕು ದಿನ ಸಂಜೆ ಎಲ್ಲ ಸಮಾಜದಲ್ಲಿದ್ದಂಥ ಬಂಧುಗಳಿಗೆ, ಒಳ್ಳೆಯ ಕೆಲಸ ಮಾಡಿದಂಥ, ಸಮಾಜದ ಕಾರ್ಯಕ್ರಮ ಮಾಡಿದಂಥ ಬಂಧುಗಳಿಗೆ ಸನ್ಮಾನ ಕಾರ್ಯಕ್ರಮ ಇದೆ. 6 ಗಂಟೆಗೆ ಗಂಜು ಕಲ್ಯಾಣ ಮಂಟಪದಲ್ಲಿ ಆ ಒಂದು ಕಾರ್ಯಕ್ರಮನ ನಮ್ಮ ರಾಯಚೂರು ಜಿಲ್ಲೆಯ ಮಂತ್ರಿ ಆದಂಥ ಎನ್.ಎಸ್. ಬೋಸರಾಜ್ ಅವರು ಉದ್ಘಾಟನೆ ಮಾಡ್ತಾರೆ. ಎಲ್ಲ ಸಮಾಜದ ಬಂಧುಗಳು 27 ಸಮಾಜದ ಬಾಂಧವರಿದ್ದಾರೆ. 27 ಜನ, 27 ಕುಲ ಜಾತಿಯ ಜನರಿಗೆ, 27 ಜಾತಿ ಜನರಿಗೆ ಆ ಸಮಾಜದಲ್ಲಿ ಕೆಲಸ ಮಾಡಿದಂಥ, ಅವರ ಸಮಾಜದಲ್ಲಿ ಕೆಲಸ ಮಾಡಿದಂಥ ಜನರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಾಹಿತಿಗಳಿಗೆ ಸನ್ಮಾನ ಇದೆ, ಡಾಕ್ಟರ್ಸ್ಗೆ ಸನ್ಮಾನ ಇದೆ, ಅವತ್ತೆ ರೈತರಿಗೆ ಸನ್ಮಾನ ಇದೆ. ಇವೆಲ್ಲ 57 ಜನರಿಗೆ ಸನ್ಮಾನ ಕಾರ್ಯಕ್ರಮ ಅವತ್ತು 7ನೇ ತಾರೀಕಿನ ಆಗ್ತಾ ಇದೆ. 8ನೇ ತಾರೀಕಿನಿಂದ ಸಂಸ್ಕೃತ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 8ನೇ ತಾರೀಕು ಬಸವೇಶ್ವರ ಕಾಲೋನಿಯಲ್ಲಿ ಕಾರ್ಯಕ್ರಮ ಇದೆ. ಸಂಸ್ಕೃತ ಕಾರ್ಯಕ್ರಮ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಜನರ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ನಮ್ಮ ಕಾಲೇಜು, ಶಾಲಾ ಕಾಲೇಜಲ್ಲಿ ಓದುವಂಥ ಮಕ್ಕಳ ಪ್ರದರ್ಶನವೂ ಇದೆ. ರಾಯಚೂರಲ್ಲಿ ಓದುವಂಥ ಕಾಲೇಜು ವಿದ್ಯಾರ್ಥಿಗಳ ಅದು ಕಾರ್ಯಕ್ರಮ ಇದೆ. 9ನೇ ತಾರೀಕು ದಿನ ಐಡಿಎ ಶಕ್ತಿ ಲೇಔಟ್ನಲ್ಲಿ ಸಂಸ್ಕೃತ ಕಾರ್ಯಕ್ರಮ ಆಗ್ತದೆ. 10ನೇ ತಾರೀಕು ದಿನ ಶಾರದಾ ಗೋಲ್ಮಾಲ್ ಒಳಗೆ ಶಾರದಾ ವಿದ್ಯಾನಿಕೇತನ ಮುಂದ ಆ ಕಾರ್ಯಕ್ರಮ ಆಯೋಜನೆ ಆಗ್ತದೆ, ಸಂಸ್ಕೃತ ಕಾರ್ಯಕ್ರಮ. 11ನೇ ತಾರೀಕು ದಿನ ನಮ್ಮ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಆ ಕಾರ್ಯಕ್ರಮ ಆಗ್ತದೆ. 12ನೇ ತಾರೀಕು ದಿನ ಗಂಜಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಇದೆ. 10ನೇ ತಾರೀಕಿನಿಂದ ನಮ್ಮ ಎತ್ತುಗಳ ಸ್ಪರ್ಧೆ, ಕರ್ನಾಟಕದ ಎತ್ತುಗಳ ಸಲುವಾಗಿ 10ನೇ ತಾರೀಕು ದಿನ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮನ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಶರಣಪ್ರಸಾದ್ ಪಗಡೆ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. 11ನೇ ತಾರೀಕು ದಿನ ಅದೇ ಎತ್ತುಗಳ ಸ್ಪರ್ಧೆಯನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮ ಸನ್ನದ್ಧಿಯನ್ನು ಸುತ್ತೂರು ಮಠದ ಸ್ವಾಮಿಗಳು ವಹಿಸ್ತಾರೆ. ಅವರ ಜೊತೆಗೆ ಕಾಶಿ ಜಗದ್ಗುರುಗಳು ಅವತ್ತೇ 11ನೇ ತಾರೀಕು ಇರ್ತಾರೆ.
ಪುತ್ತೂರು ಬಂಧುಗಳ ತಾತನವರು ನಮ್ಮ ಕಾಶಿ ಜಗದ್ಗುರುಗಳ ಪಾದಪೂಜೆಯನ್ನು 11 ಗಂಟೆಗೆ ಗಂಜು ಕಲ್ಯಾಣ ಮಂಟಪದಲ್ಲಿ ಎಲ್ಲ ದಂಪತಿಗಳು ಸಹ ಇಟ್ಟಿದ್ದೀವಿ. ಎಲ್ಲ ಜಾತಿ ಜನರು ಪಾದ ಪೂಜೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. 12ನೇ ತಾರೀಕು ದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಆಂಧ್ರ ಮುಖ್ಯಮಂತ್ರಿಯವರು, ತೆಲಂಗಾಣ ಮುಖ್ಯಮಂತ್ರಿ. ನಮ್ಮ ನಗರದ ಶಾಸಕರಾದಂತಹ ಶಿವಾಜಿ ಸನ್ನಿಧಿ ವಹಿಸ್ತಾರೆ, ಅಧ್ಯಕ್ಷತೆ ವಹಿಸ್ಕೊಂತಾರೆ. ಚೌಕಿ ನಮ್ಮ ಚಿಕ್ಕಸೂರು ಸಾತನವರು ಅವತ್ತು ಸಾನ್ನಿಧ್ಯ ವಹಿಸ್ತಾರೆ. ಈ ಥರ ಒಂದು ವಾರ ಕಾರ್ಯಕ್ರಮ ಇದೆ. ಎಲ್ಲ ಜನರಿಗೆ, ಈ ಸಮಾಜ ಎಲ್ಲ ಜನರಿಗೆ ಹುಟ್ಟಬೇಕು ಅನ್ನುವ ವ್ಯವಸ್ಥೆಯಿಂದ ಮುನ್ನೂರು ಕಾಪು ಸಮಾಜ ಎಲ್ಲ ಸಮಾಜದವರಿಗೆ ಸನ್ಮಾನ ಮಾಡುವಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಆ ಸಮಾಜದಲ್ಲಿ ದುಡಿದಂಥ ಜನ ಎಲ್ಲಿನೂ ಅವ್ರಿಗೆ ಗೌರವ ಸಿಗುದಿಲ್ಲ. ಅಂತಹ ಜನರಿಗೆ ನಾವು ಗುರುತಿಸಿ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಅವರವರ ಸಮಾಜದಲ್ಲಿ ದುಡಿದಿದ್ದಾರೆ, ಆ ಜನರಿಗೆ ಪರಿಚಯ ಗೊತ್ತೂ ಆಗುದಿಲ್ಲ. ಎಲೆ ಮರೆ ಕಾಯಿ ತರ ಆ ಸಮಾಜದಲ್ಲಿ ದುಡಿದಂಥ ಜನರಿಗೆ ಗುರುತಿಸಿ ಆ ಸಮಾಜ ಬಂಧುಗಳಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಜನ ಕೇಳಿಕೊಂಡು ಈ ರಾಯಚೂರಿನಲ್ಲಿ ಹುಟ್ಟಿದಂಥ ಮನುಷ್ಯ ನಾನು, ಎಲ್ಲ ಸಮಾಜದ ಬಂಧುಗಳಿಗೂ ಗೊತ್ತಿದ್ದೀನಿ. ಎಲ್ಲ ಬೇರೆ ಬೇರೆ ಸಮಾಜದಲ್ಲಿ ಮಾಡುವಂಥ ಜನರ ನಾನು ಗೊತ್ತಿದೆ. ಮತ್ತೆ ಆ ಸಮಾಜ ಜನರು ಕೇಳಿಕೊಂಡು ಯಾವ ಹೆಸರು ನಾನು ಹೇಳ್ತಾ ಇದ್ದೀನಿ, ಅವೆಲ್ಲ ಸಮಾಜ ಬಂಧುಗಳು ಹೋಗುವಂಥ ವಿಚಾರದಲ್ಲಿ ಅವರು ಮಾಡಿದ್ರು. ಅದು ಸಮಾಜದಲ್ಲಿ ನಾವು ಹುಟ್ಟಿಸಿದ್ವಿ, ಇದು ನಮ್ಮ ಅಳತೆ ಕೋಲಿನಿಂದ ಗುರುತಿಸಿದ್ವಿ. ನಾವು ಈ ಸಮಾಜದಲ್ಲಿ ರಾಯಚೂರಿನಲ್ಲಿ ತಿರುಗಾಡಿವಿ, ನೋಡಿವಿ. ಎಲ್ಲ ಸಮಾಜ ಬಂದ ಜೊತೆಗೆ ಒಡನಾಟವೂ ಇದೆ, ಎಲ್ಲ ಜಾತಿ ಜನಾಂಗದ ಜೊತೆಗೆ ಒಡನಾಟವೂ ಇದೆ. ಆ ಒಂದು ದೃಷ್ಟಿಯಿಂದ ನಾವು ಆಯ್ಕೆ ಮಾಡಿವಿ. ಅದರಲ್ಲಿ ತಪ್ಪು ಆಗಿರ್ಬೋದು, ನಿನ್ನ ದೃಷ್ಟಿಯಿಂದ ಸರಿಯಾಗಿರ್ಲಿಕ್ಕಿಲ್ಲ, ನನ್ನ ದೃಷ್ಟಿಯಿಂದ ಸರಿಯಾಗಿರ್ಬೋದು, ಆ ಥರ ಆಗ್ತದೆ. ಎಲ್ಲ ಮೆಚ್ಚುವಂಥ ಜನ ಭಗವಂತನೂ ಇಲ್ಲ, ಭಗವಂತನೂ ಎಲ್ಲ ಮೆಚ್ಚುವಂಥ ಜನ ಇಲ್ಲ. ಕರ್ನಾಟಕದವರೇ ಫಸ್ಟ್ ಬಂದರೆ 75,000, ದ್ವಿತೀಯ ಬಹುಮಾನ 55,000, ತೃತೀಯ ಬಹುಮಾನ 45,000. ಇನ್ನು ಆಂಧ್ರ ಪ್ರದೇಶದ ಎತ್ತುಗಳು ಕರ್ನಾಟಕ ಎತ್ತುಗಳಿಗೆ 90,000 first prize, 65,000 second prize, third prize 55,000. ಈ ಥರ 6 ಪ್ರೈಸಸ್ ಇವೆ. ಇದು 2 ಟನ್ನು 2.5 ಟನ್ ಎಳೆಯುವಂತಹ ಭಾಳ ಎತ್ತುಗಳಿಗೆ ಲಕ್ಷ ರೂಪಾಯಿ ಬಹುಮಾನ.
75,000 ಸೆಕೆಂಡ್ ಬಹುಮಾನ, 65,000 ಥರ್ಡ್ ಬಹುಮಾನ, ಈ ಥರ 5-6 ಬಹುಮಾನಗಳು ಇರ್ತವೆ. ಅವ್ರಿಗೂ ಹೆಚ್ಚಿಗೆ ಮಾಡ್ತೀವಿ. ಕಲಾ ತಂಡಗಳು ಹೆಚ್ಚಿಗೆ ಬರ್ತವೆ. ಕಲಾ ತಂಡಗಳು 40 ಕಲಾ ತಂಡಗಳು ಬರ್ತವೆ. ತೆಲಂಗಾಣ, ನಮ್ಮ ತಮಿಳುನಾಡಿಂದ, ಕೇರಳದಿಂದ ಕಲಾ ತಂಡಗಳು ಬರ್ತವೆ. ಅದ್ಭುತವಾದಂಥ ಮೆರವಣಿಗೆ ಇರ್ತದೆ. ಕಾಶಿ ಜಗದ್ಗುರುಗಳು, ಸುತ್ತೂರು ಮಠದ ತಾತಗಳು ಮೆರವಣಿಗೆ, ಮಾತಾ ಮಹಾಲಕ್ಷ್ಮಿಯ ಮೆರವಣಿಗೆ 11ನೇ ತಾರೀಕು ಅಂತ ಕಾರ್ಯಕ್ರಮ 300 ಕಾಪು ಸಮಾಜ ಆಯೋಜಿಸಿದೆ. ರಾಯಚೂರು ಜನರ ಸಲುವಾಗಿ ರಾಯಚೂರಿನಲ್ಲಿ ಯಾವುದೇ ಕಾರ್ಯಕ್ರಮ ಆಗೋದಲ್ಲ, ಅದ್ದೂರಿಯಾಗಿ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಜನರು ನೋಡಬೇಕು, ಎಲ್ಲ ಸಮಾಜದ ಬಂಧುಗಳು ನೋಡಬೇಕು, ಸಂತೋಷ ಪಡಬೇಕು. ಆ ದೃಷ್ಟಿ ಇಟ್ಕೊಂಡೇ ನಾವು ಮಾಡ್ತಾ ಇದ್ದೀವಿ. ಅದು 25 ವರ್ಷದಿಂದಲೂ ನೀವು ಉತ್ತಮವಾದ ಪ್ರಚಾರ ಕೊಟ್ಟಿದ್ದೀರಿ, ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಉತ್ತಮವಾದಂಥ ರೀತಿಯಲ್ಲಿ ಜನರಿಗೆ ಮುಟ್ಟಿಸುವಂಥ ಕೆಲಸ ನೀವು ಮಾಡಿದ್ದೀರಿ. ಅದೇ ಥರ ಈ ಸಲನೂ 25 ವರ್ಷನೇ ವರ್ಷ ಬೆಳ್ಳಿ ಹಬ್ಬ ಉತ್ತಮವಾದಂಥ ಜನರಿಗೆ ಮುಟ್ಟಿಸುವಂಥ ಇಡೀ ರಾಜ್ಯದಲ್ಲೇ ಪ್ರಚಾರ ಆಗುವಂಥ ಕಾರ್ಯಕ್ರಮ ನೀವು ಮಾಡಬೇಕು ಅಂತ ಮತ್ತೆ ಮನವಿ ಮಾಡಿ ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಮುನ್ನೂರು ಕಾಪು ಸಮಾಜದ ಅಧ್ಯಕ್ಷ Bellam Narasareddy, V Krishnamurthy, G Basavaraj Reddy, N Srinivasa Reddy, Bangi Narasareddy, N Shekhar Reddy, Narva Srinivasa Reddy, U Govinda Reddy, G Venkatareddy, G Narasareddy, B Thimmareddy, P Rajendra Reddy, P Mallesh, Mahendra Reddy ಸೇರಿದಂತೆ ಅನೇಕರಿದ್ದರು. ರಾಯಚೂರು ನಗರಸಭೆಯ ಮಾಜಿ ಸದಸ್ಯ ಶೇಖ್ ಮೆಹಬೂಬ್ ಇಂದು ಬೆಳಿಗ್ಗೆ ತೀವ್ರ ಹೃದಯಾಘಾತದಿಂದ ನಿಧನರಾದರು. ಬೆಳಗ್ಗೆ ನಿಧನವಾಗಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಪ್ರಯಾಣಿಸುವಾಗ ಮಾರ್ಗ ಮಧ್ಯದಲ್ಲಿ ನಿಧನರಾಗಿದ್ದಾರೆ. ವಾರ್ಡ್ ನಂಬರ್ 8ರ ಕೋಟ್ತಲಾಬ್ ಪ್ರದೇಶದಲ್ಲಿ 3 ಸಲ ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಕಳೆದ ಸಲ ನಡೆದ ನಗರಸಭೆ ಚುನಾವಣೆಯಲ್ಲಿ ಮೊಹಮ್ಮದ್ ಮಕ್ಬೂಲ್ ವಿರುದ್ಧ ಸೋತಿದ್ದರು. ಶೇಖ್ ಮೆಹಬೂಬ್ ಇವರು ಪತ್ನಿ, 3 ಜನ ಮಕ್ಕಳು ಹಾಗೂ ಅಪಾರ ಬೆಂಬಲಿಗರನ್ನ ಅಗಲಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶಾಲೆಗಳಿಗೆ ಕೊರೋನಾ ಮಾರ್ಗಸೂಚಿ, ಕೆಮ್ಮು, ನೆಗಡಿ, ಜ್ವರ ಇರುವ ಮಕ್ಕಳನ್ನ ಶಾಲೆಗೆ ಕಳಿಸದಂತೆ ಜಾಗೃತಿ. ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ನಿರ್ದೇಶನಾಲಯ ಪ್ರಾರಂಭಿಸಲು ಆಗ್ರಹಿಸಿ ನೌಕರರಿಂದ ಅನಿರ್ದಿಷ್ಟ ಧರಣಿ ಪ್ರಾರಂಭ. ಮುನ್ನೂರು ಕಾಪು ಸಮಾಜದಿಂದ ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬ ಜೂನ್ 5ರಿಂದ 12ರವರೆಗೆ ಆಯೋಜನೆ. ಕಲ್ಲೆಳೆಯುವ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮ. ಸಿಎಂ ಸಿದ್ದರಾಮಯ್ಯ, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಭಾಗಿ. ಎ ಪಾಪರೆಡ್ಡಿ. ಮತ್ತು ನಗರಸಭೆ ಮಾಜಿ ಸದಸ್ಯ ಮೆಹಬೂಬ್ ನಿಧನ. ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.